Hey there. Subscribe to my channel. And also press this bell icon.
Hello friends, welcome to my channel. ನೀವು ಲಾಸ್ಟ್ ವಿಡಿಯೋದಲ್ಲಿ ನೋಡಿರೋ ಹಾಗೆ ನಮ್ಮೆಲ್ಲ ಪಿಜನ್ಗಳು ಬ್ರೀಡಿಂಗ್ ಪ್ರೊಸೆಸಲ್ಲಿದ್ದು. ಸೊ ಈ ಸಲನೂ ಆಲ್ಮೋಸ್ಟ್ ಎಲ್ಲ ಪಿಜನ್ ಬ್ರೀಡಿಂಗಲ್ಲಿದ್ದಾವೆ. ಸೊ ನೀವು ನೋಡ್ಬೋದು ಯಾವ್ಯಾವ ಥರ ಮರಿ ಬಂದಿದೆ ಅಂತ. ಆಲ್ಮೋಸ್ಟ್ ಎಲ್ಲ ಪಿಜನ್ ಎಲ್ಲ ಮರಿ ಹಾಕಿದ್ದಾವೆ. ಸೊ ಲಾಸ್ಟ್ ಬ್ಯಾಚಲ್ಲಿ ಬಂದಿರೋ ಮರಿ ಎಲ್ಲ ಇಲ್ಲಿದ್ದಾವೆ. ಸೊ ಎಲ್ಲಸು ಸೇಲ್ಗಿದ್ದಾವೆ. ಯಾರಾದ್ರೂ ಇಂಟ್ರೆಸ್ಟ್ ಇದ್ರೆ ಬಂದು ತಗೋಬೋದು. ನೋಡ್ತಾ ಇರ್ಬೋದು ಎಲ್ಲ ಮರಿ ಹೆಂಗಿದಾವೆ ಅಂತ. ಇವೆಲ್ಲನೂ ಸೇಲ್ಗಿದ್ದಾವೆ. ಸೊ ಇಂಟ್ರೆಸ್ಟ್ ಇದ್ದವರು ಬಂದು ತಗೋಬೋದು. ಆಲ್ಮೋಸ್ಟ್ ನಮ್ಮ ಹತ್ರ ಎಲ್ಲ ಫ್ಯಾನ್ಸಿ ಪಾರಿವಾಳನೇ ಇರೋದು. ಸೊ ಇಂಟ್ರೆಸ್ಟ್ ಇದ್ದವ್ರು ಬಂದು ತಗೋಬೋದು. ಬನ್ನಿ ಹಾಗೆ ನಮ್ಮ ಕಾಕ್ಟೇಲ್ ಬ್ರೀಡಿಂಗ್ ಪ್ರೋಗ್ರೆಸ್ನ ನೋಡೋಣ. ಮತ್ತೆ ಈ ವಿಡಿಯೋದಲ್ಲಿ ಯಾವ್ಯಾವ ಕಾಕ್ಟೇಲ್ಸು ಯಾವ್ಯಾವ ಪ್ರೈಸಿಗೆ ಸೇಲ್ಗಿದೆ ಅಂತಾನು ಹೇಳ್ತೀನಿ, ಬನ್ನಿ ಫ್ರೆಂಡ್ಸ್. ಇದು ಬಂದ್ಬಿಟ್ಟು ನಮ್ಮ ಫಸ್ಟ್ ಪೇರು. ಇದು ವೈಟ್ ಫೇಸ್ ಮೇಲ್ ಇದೆ, ಲುಟಿನೋ ಫಿಮೇಲ್ ಇದೆ. ಇದು ಕೂಡ ಬ್ರೀಡಿಂಗ್ ಪೇರು. ಸೊ ಈಗ ಆಲ್ರೆಡಿ ಇದು ಮೂರ್ ಮರಿ ಹಾಕಿದೆ. ಇಲ್ಲಿ ನೋಡ್ಬೋದು ನೀವು, ಮೂರ್ ಮರಿಲಿ ಎರಡ್ ಮರಿ ಆಲ್ರೆಡಿ ಸೇಲ್ ಆಗಿದಾವೆ, ಇನ್ನೊಂದ್ ಮರಿ ಉಳ್ಕೊಂಡಿದೆ. ಸೊ ಈ ಪೇರ್ ಬಂದ್ಬಿಟ್ಟು ನಿಮ್ಗೆ ಸೇಲ್ಗಿದೆ. ಈ ಪೇರ್ ಪ್ರೈಸ್ ಬಂದ್ಬಿಟ್ಟು ಫೋರ್ ಕೆ. ಯಾರಾದ್ರೂ ಇಂಟ್ರೆಸ್ಟ್ ಇದ್ರೆ ತಗೋಬಹುದು. ಇದು ಬ್ರೀಡಿಂಗ್ ಪೇರು.
ಸೊ ಅದಾದ್ಮೇಲೆ ನಮ್ಮ ಹತ್ರ ಸನ್ ಕನ್ಯೂರ್ ಕೂಡ ಇದೆ. ಇದು two and half years adult pair ಇದೆ. ಸೊ ಇದು ಕೂಡ ಬ್ರೀಡಿಂಗ್ ಪೇರು, ಒಂದ್ಸಲ ಎಗ್ ಲೇ ಮಾಡಿತ್ತು. ಸೊ ಇದ್ರ ಪ್ರೈಸ್ ಬಂದ್ಬಿಟ್ಟು twenty five K. So sun conure ಸಾಕ್ಬೇಕಂತ ಆಸೆ ಇದ್ದವರು ಬಂದು ತಗೋಬಹುದು. ಇದ್ರ price twenty five K. So breeding pair ಇದು ಕೂಡ. ಅದಾದ್ಮೇಲೆ ನಮ್ಮ ಹತ್ರ ನೆಕ್ಸ್ಟ್ ಕನ್ಯೂರ್ ಪೇರ್ ಇದೆ. ಸೊ ಕನ್ಯೂರ್ ಪೇರ್ ಬಂದ್ಬಿಟ್ಟು ಇದು ನಿಮ್ಗೆ ನೈನ್ ಕೆ ಅಲ್ಲಿ ಕೊಡ್ತಾ ಇದ್ದೀನಿ. ಇದು ಕೂಡ ಬ್ರೀಡಿಂಗ್ ಪೇರು, ಇದು ಕೂಡ ಟೂ ಅಂಡ್ ಹಾಫ್ ಇಯರ್ಸ್ ಆಗಿದೆ ಈ ಈ ಪೇರ್ಗೂ ಕೂಡ. ಸೊ ಇಂಟ್ರೆಸ್ಟ್ ಇದ್ದವ್ರು ಬಂದು ತಗೋಬಹುದು. ಅದಾದ್ಮೇಲೆ ನಮ್ಮಲ್ಲಿ ಅಲ್ಬಿನೋ ಕಾಕ್ಟೈಲ್ ಪೇರ್. ಈ ಅಲ್ಬಿನೋ ಪೇರ್ ಬಂದ್ಬಿಟ್ಟು ಲೆವೆನ್ ಕೆ ಅಲ್ಲಿ ಕೊಡ್ತಾ ಇದೀನಿ ನಿಮ್ಗೆ. ಇದು ಬ್ರೀಡಿಂಗ್ ಪೇರು. ಸೊ ಇಂಟ್ರೆಸ್ಟ್ ಇದ್ದವರು ಬಂದು ತಗೋಬಹುದು. ಅದ್ ಬಿಟ್ಟು ನಿಮ್ಗೆ ಈ ತರದೆಲ್ಲ ನಾರ್ಮಲ್ ಕಾಕ್ಟೈಲ್ಸ್ ತಗೋಬೇಕಂದ್ರೆ ಇವೆಲ್ಲ ಕಾಕ್ಟೈಲ್ಸ್ ನಿಮ್ಗೆ three point five K L ಕೊಡ್ತಾ ಇದ್ದೀನಿ. ಸೊ ಎಲ್ಲ cocktails three point five, albino eleven K. ಇದೊಂದು ಪೇರ್ ಬಂದ್ಬಿಟ್ಟು ಫೋರ್ ಕೆ ಎಲ್ ಕೊಡ್ತಾ ಇದ್ದೀನಿ. ಸೊ ನೀವು ಮೂರ್ ಪೇರ್ ಏನಾದ್ರು ಕಾಕ್ಟೈಲ್ಸ್ ತಗೊಂಡ್ರೆ ಅದ್ರ ಜೊತೆ ನಿಮ್ಗೆ ಈ ತರದೊಂದು ಕೇಜ್ ನ ಫ್ರೀ ಆಗಿ ಕೊಡ್ತಾ ಇದ್ದೀನಿ. ಸೊ ಇದೆಲ್ಲ ಪೇರ್ ಬಂದ್ಬಿಟ್ಟು ಬ್ರೀಡಿಂಗ್ ಪೇರ್ಗಳೇ. ಈ ಬ್ರೀಡಿಂಗ್ ಪೇರ್ಗಳೆಲ್ಲ ನಾವು ತ್ರೀ ಪಾಯಿಂಟ್ ಫೈವ್ ಕೆ ಅಲ್ಲೇ ಕೊಡ್ತಾ ಇರೋದು. ಸೊ ಎಲ್ಲ breeding pair three point five, albino ಬಂದ್ಬಿಟ್ಟು ಲೆವೆನ್ ಲೆವೆನ್ ಕೆ ಅಲ್ಲಿ ಇದೆ. ಸೊ ಇದೊಂದು ಪೇರ್ ಬಂದ್ಬಿಟ್ಟು ಫೋರ್ ಕೆ ಅಲ್ಲಿ ಇದೆ. ನೀವೇನಾದ್ರೂ ಮೂರ್ ಪೇರ್ ಕಾಕ್ಟೈಲ್ಸ್ ನ ತಗೊಂಡ್ರೆ ಈ ತರದೊಂದು ಕೇಜ್ ನ ಫ್ರೀ ಆಗಿ ಕೊಡ್ತಾ ಇದೀವಿ. ಸೊ ಇದು ಈ ವಿಡಿಯೋದಲ್ಲಿರೋ ಆಫರ್. ಸೊ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಓಕೆ ಫ್ರೆಂಡ್ಸ್, ನಿಮ್ಗೆ ಏನಾದ್ರು ಕಾಕ್ಟೈಲ್ಸ್ ತಗೋಕ್ ಇಂಟ್ರೆಸ್ಟ್ ಇದ್ರೆ ಡಿಸ್ಕ್ರಿಪ್ಷನ್ ಅಲ್ಲಿ ಮೊಬೈಲ್ ನಂಬರ್ ಇರುತ್ತೆ ಮತ್ತೆ ಅಡ್ರೆಸ್ ಇರುತ್ತೆ. ಇದು ಬಂದ್ಬಿಟ್ಟು ಕಲಬುರಗಿ ಡಿಸ್ಟ್ರಿಕ್ಟ್ ಶಾಬಾದಲ್ಲಿರೋದು. ನೀವು ಶಾಬಾದ್ ಬಂದು ಡಿಸ್ಕ್ರಿಪ್ಷನ್ ಇರೋ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿದ್ರೆ ನೀವು ಬಂದು ತಗೋಬಹುದು. ಸೊ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Okay friends, bye.